ಇದೀಗ ಹೂ ಕಟ್ಟುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ. ಪ್ರಥಮ ಬಹುಮಾನವನ್ನ ಜ್ಯೋತಿ ಸಂತೋಷ್ ಆಚಾರ್ಯ ಅವರು ಪಡೆದುಕೊಂಡಿದ್ದಾರೆ. ಬಹುಮಾನವನ್ನ ಶ್ರುತಿ ಆಚಾರ್ಯ KUTHYAR ಇವರು ಪಡೆದುಕೊಂಡಿದ್ದಾರೆ, ಕೇಳ್ಕೊಳ್ತಾ ಇದ್ದೇನೆ. ತೃತೀಯ ರತ್ನಾವತಿ ಆಚಾರ್ಯ ಈ ಬಹುಮಾನವನ್ನ ಮನೋಹರ ಆಚಾರ್ಯ ಅವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದಿವಂಗತ ಗು ಗುಲಾಬಿ ರಾಧಾ ಹಾಗೂ ದಿವಂಗತ ಶ್ಯಾಮ ದಿ ದಿವಂಗತ ಶ್ಯಾಮರಾಯ ಆಚಾರ್ಯ ಇವರ ಸ್ಮರಣಾರ್ಥವಾಗಿ ದತ್ತಿನಿಧಿಯನ್ನ ಶ್ರೀ ಕೆ ಯಜ್ಞೇಶ್ವರ ಆಚಾರ್ಯ ಮತ್ತು ಶ್ರೀಮತಿ ಕೆ ಹೇಮಲತಾ ವೈ ಆಚಾರ್ಯ ರಾಧಾಶ್ಯಾಮ್ ಕರ್ಮರ್ಜಿಡ್ಡು ಇವರು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ದತ್ತಿನಿಧಿಯನ್ನ ಕುಮಾರಿ Varshita daughter of Shri K Ganesh Acharya KUTHYAR Agardande ಇವರು ಪಡೆದುಕೊಳ್ತಾ ಇದ್ದಾರೆ. ವರ್ಷಿತಾ ಇವರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದರಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಅಂಕ ಪಡೆದಿರುತ್ತಾರೆ. ಅರವತ್ತೆರಡು ಪಾಯಿಂಟ್ ಇಪ್ಪತ್ನಾಲ್ಕು ಶೇಕಡ ಮಾರ್ಕ್ ಬಂದಿದ್ದು, ಪ್ರಸ್ತುತ ಸಂತ ಮೇರಿ ಪದವಿ ಪೂರ್ವ ಕಾಲೇಜು ಶಿರ್ವ ಇದರಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಈ ದತ್ತಿನಿಧಿಯನ್ನ ಯಜ್ಞೇಶ್ವರಾಚಾರ್ಯವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದು ದತ್ತಿನಿಧಿ ಬಜ್ಪೆ ತಂಬಿಲಚ್ಚಿಲ್ ದಿವಂಗತ ಬಿ ಜಯರಾಮ ಶೆಟ್ಟಿ ನಿವೃತ್ತ ಪ್ರಾಂಶುಪಾಲರು ಹಿಂದೂ ಜೂನಿಯರ್ ಕಾಲೇಜು ಶಿರ್ವ ಸ್ಮಾರಕ ಶೈಕ್ಷಣಿಕ ದತ್ತಿನಿಧಿ. ಪ್ರಾಯೋಜಕರು ಶ್ರೀ ಕೆ ಯಜ್ಞೇಶ್ವರಾಚಾರ್ಯ ಮತ್ತು ಶ್ರೀಮತಿ ಕೆ ಹೇಮಲತಾ ವೈ ಆಚಾರ್ಯ ರಾಧಾಶ್ಯಾಮ್ ಕರ್ಮರ್ಜಡ್ಡು. ಈ ಒಂದು ದತ್ತಿನಿಧಿಯನ್ನ ಶ್ರೀ ರೋಹಿತ್ ಎಸ್ ಆಚಾರ್ಯ ಸಣ್ಣ ಆಫ್ ಶ್ರೀ ಸದಾಶಿವ ಆಚಾರ್ಯ ದೇವಬೆಟ್ಟು ಮನೆ ಇವನ್ನು ಪಡೆದುಕೊಂಡಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪಿ ಯು ಸಿ ಪರೀಕ್ಷೆಯಲ್ಲಿ ಆರುನೂರರಲ್ಲಿ ನಾಲ್ಕುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಪಡೆದಿರುತ್ತಾರೆ. ಎಪ್ಪತ್ತೊಂದು ಪಾಯಿಂಟ್ ಮೂವತ್ತ್ಮೂರು ಮಾರ್ಕ್ ಬಂದಿದ್ದು, ಪ್ರಸ್ತುತ Karnataka Institute of Fire and Safety Engineer College ಉಡುಪಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಈ ಒಂದು ದತ್ತಿನಿಧಿಯನ್ನು ಹೇಮಲತಾ ಆಚಾರ್ಯ ಹಾಗೆಯೇ ಯಜ್ಞೇಶ್ವರ ಆಚಾರ್ಯ ಅವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದು ದತ್ತಿನಿಧಿ ಇದೆ, ಅದು ಈ ವರ್ಷ ನೀಡ್ತಾ ಇಲ್ಲ, ಬರುವ ಮುಂದಿನ ವರ್ಷಕ್ಕೆ ದತ್ತಿನಿಧಿಯನ್ನು ನೀಡ್ ನೀಡುವವರಿದ್ದಾರೆ. ಈ ದತ್ತಿನಿಧಿಯನ್ನು ಅವರ ಅತ್ತೆಯವರಾದ ಕಾರ್ಕಳ ಸಾಲ್ಮಲ ದಿವಂಗತ ಶಾರದಾ ರಾಮಣ್ಣ ಆಚಾರ್ಯ, ಕಾರ್ಕಳ ನೆಕ್ಲಾಜೆ ಶ್ರೀ ಕಾಳಿಕಾಂಬ ದೇವಸ್ಥಾನದ ಶ್ರೀ ಕಾಳಿಕಾಂಬ ಮಹಿಳಾ ಮಂಡಳಿ ಅಧ್ಯಕ್ಷೆ ಹಾಗೆಯೇ ಮಾವನವರಾದ ದಿವಂಗತ ತೋಡರ್ ರಾಮಣ್ಣಾಚಾರ್ಯ, ಕಾರ್ಕಳಪೇಟೆ ಮುಕ್ತೇಸರರು, ಕಾರ್ಕಳ ನೆಕ್ಲಾಜೆ ಶ್ರೀ ಕಾಳಿಕಾಂಬ ದೇವಸ್ಥಾನದ ಆಡಳಿತ ಮುಕ್ತೇಸರರು ಮತ್ತು ಕಾರ್ಕಳ ಪೆರುವಾಜೆ ಶ್ರೀ ವಿಶ್ವಬ್ರಾಹ್ಮಣ ಸಮಾಜೋದ್ಧಾರಕ ಸಭಾದ ಅಧ್ಯಕ್ಷರು, ವಿಶ್ವಕರ್ಮ ಸಹಕಾರಿ ಬ್ಯಾಂಕಿನ ಸ್ಥಳೀಯ ಆಡಳಿತ ಮಂಡಳಿಯ ನಿರ್ದೇಶಕರು, ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಮ್ಮ ಬಾಳಿನಲ್ಲಿ ಮಾವನಾಗಿ ವಿದ್ಯೆ ಕಲಿಸಿದ ಗುರುಗಳಾಗಿ ನಮ್ಮ ಉತ್ತಮ ಭವಿಷ್ಯಕ್ಕೆ ಮಾರ್ಗದರ್ಶಕರಾಗಿದ್ದ ಪ್ರಯುಕ್ತ ಅವರ ಸವಿನೆನಪಿಗಾಗಿ ಹಾಗೂ ಸ್ಮರಣೆಗಾಗಿ ಒಂದು ಶೈಕ್ಷಣಿಕ ದತ್ತಿನಿಧಿ ರೂಪಾಯಿ ಹನ್ನೆರಡು ಸಾವಿರ ನಿಮ್ಮ ಗೌರವಾನ್ವಿತ ಯುವಕ ವೃಂದದಲ್ಲಿ ಸ್ಥಾಪಿಸಲು ಅತ್ಯಂತ ಸಂತೋಷವೆನಿಸುತ್ತದೆ. ಹಾಗಾಗಿ ಈ ಒಂದು ದತ್ತಿನಿಧಿಯನ್ನು ಮುಂದಿನ ವರ್ಷ ಕೊಡಮಾಡಲು ಇರ್ತಾರೆ. ಜೋರಾದ ಚಪ್ಪಾಳೆಯ ಮೂಲಕ ಯಜ್ಞೇಶ್ವರ ಹಾಗೂ ದಂಪತಿಗಳನ್ನು ಅಭಿನಂದಿಸುವ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ತಮ್ಮ ಸಮಾಜಮುಖಿ ಕಾರ್ಯ ಹೀಗೆ ಮುಂದುವರಿಯಲಿ ಅನ್ನುವ ಆಶಯದೊಂದಿಗೆ ದತ್ತಿನಿಧಿ ಕಾರ್ಯಕ್ರಮವನ್ನು ಕೂಡ ಮುಗಿಸಿಕೊಳ್ತಾ ಇದ್ದೇವೆ. ಕ್ಷಣ ಸಮಯದಲ್ಲಿ ಮೌನದಲ್ಲಿ ಇದ್ದು ಸಹಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ.